ನಮಸ್ಕಾರ ವೀಕ್ಷಕರೇ, ಪ್ರಜಾಶಕ್ತಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮೇಘನಾ ಪ್ರಶಾಂತ. ಆಧುನಿಕ ಯುಗದಲ್ಲಿ ಆರೋಗ್ಯ ಎಂಬುದು ಬಹಳ ಮುಖ್ಯ. ಆರೋಗ್ಯವೇ ಭಾಗ್ಯ. ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ನಾವು ಸೇವಿಸುವ ಆಹಾರ ಕೂಡ ಚೆನ್ನಾಗಿರ್ಬೇಕು. ನಾವು ತಯಾರಿಸುವ ಆಹಾರದಲ್ಲಿ ಬಳಸುವ ಎಣ್ಣೆ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮಾರ್ಕೆಟ್ ಅಲ್ಲಿ ಸಿಗುವ ಎಣ್ಣೆ ಕಲಬೆರಕೆಯಿಂದ ಕೂಡಿರೋದ್ರಿಂದ ಗಾಣದ ಎಣ್ಣೆ ಕಡೆ ಜನ ಮುಖ ಮಾಡ್ತಾ ಇದ್ದಾರೆ. ಬನ್ನಿ ಹಾಗಾದ್ರೆ ಈ ಗಾಣದ ಎಣ್ಣೆಯನ್ನ ಹೇಗ್ ತಯಾರಿಸ್ತಾರೆ, ಅದರಿಂದ ಏನೆಲ್ಲ ಉಪಯೋಗ ಆಗತ್ತೆ ಅಂತ ತಿಳ್ಕೊಂಡ್ ಬರೋಣ. ಎಸ್ ವೀಕ್ಷಕರೇ, ಇವತ್ ನಾವಿದೀವಿ ATHOSYA OIL MILL ಅಲ್ಲಿ. ಹಾಗೆ ATHOSYA OIL MILL ಓನರ್ ಆದಂತಹ ಹೇಮಲತಾ ಕೂಡ ನಮ್ ಜೊತೆ ಇದ್ದಾರೆ. ಮೇಡಮ್, ನೀವು ಎಷ್ಟು ವರ್ಷದಿಂದ ಈ ಆಯಿಲ್ ಮಿಲ್ ನ ನಡ್ಸ್ಕೊಂಡ್ ಬರ್ತಾ ಇದ್ದೀರಾ?
ಐದು ವರ್ಷಗಳಿಂದ ಇದು ಆಯಿಲ್ ಮಿಲ್ನ ಸ್ಟಾರ್ಟ್ ಮಾಡಿರೋದು.
ಹಾ
ಇದು ಬೇಸಿಕಲಿ ನಮ್ಮ ಅತ್ತೆಯವರು ಊರಲ್ಲಿ ಮಿಷಿನರಿಗಳೆಲ್ಲ ನಡೆಸ್ತಾ ಇದ್ರು.
ಹಾ ಓಕೆ
ಹಂಗಾಗಿ ನಮ್ಮ ಮನೆಯವ್ರಿಗೂ ಕೂಡ ಇದು ವಾಗೀಶ್ ಅವರು ಬಿ ಟಿ ವಿ ರಿಪೋರ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ.
ಹಾ ಓಕೆ
ತುಮಕೂರಲ್ಲಿ ತುಂಬಾ ಫೇಮಸ್ ಹೆಸರು ಕೂಡ ಇದೆ ಅವ್ರದ್ದು.
ಓಕೆ
ಆ ಸೊ ಹಂಗಾಗಿ ಅವರ ಆ ತಾಯಿಯವರು ನಡೆಸ್ಕೊಂಡ್ ಬಂದಿದ್ದನ್ನ ಇಲ್ಲೂ ಕೂಡ ಮುಂದುವರ್ಸೋಣ ಅನ್ನೋ ಪ್ಲಾನ್ ಮೇಲೆ.
ಹಾ ಹಾ ಅವ್ರ ತಾಯಿ ಅಂದ್ರೆ ಯಾವ ಊರಲ್ಲಿ ನಡೆಸ್ತಾ ಇದ್ರು?
ಆ ಕೊರಟಗೆರೆ ತಾಲೂಕು ಎಲೆರಾಂಪುರ, ಎಲೆರಾಂಪುರದಲ್ಲಿ ಅವರು ಎಲ್ಲಾ ತರ ಮಿಲ್ಗಳನ್ನು ಟ್ರೈ ಎಲ್ಲ ಹಾಕಿದ್ರು, ಅವರು ಮಾಡ್ತಾ ಇದ್ರು.
ಹಾ ಓಕೆ ಹಾ ಹ್ಮ್ ಓಕೆ ಹ್ಮ್
ಹಂಗಾಗಿ ಆ ಟಚ್ಚು ಇದ್ದಿದ್ರಿಂದನ ಇದನ್ನ ಈಗ ಹೊಸದಾಗಿ ಐದು ವರ್ಷಗಳಿಂದ ಸ್ಟಾರ್ಟ್ ಮಾಡಿದ್ದಾರೆ.
ಅಂದ್ರೆ ಮಿಷಿನರೀಸ್ ಮಾತ್ರ ಮಾಡ್ತಾ ಇದ್ರಾ ಇಲ್ಲ ಆಯಿಲ್?
ಆಯ್ ಆಯಿಲ್ದು ಕೂಡ ಒಂದ್ ಕಡೆ ಇತ್ತು, ಬಟ್ ಇವರು ಫ್ಲೋರ್ ಮಿಲ್ಲು, ಸೀಗೆಕಾಯಿ ಮಿಲ್ಲು ಇವೆಲ್ಲ ಕೂಡ ನಡೆಸ್ತಾ ಇದ್ರು.
ಹ್ಮ್ ಹ್ಮ್ ಓಕೆ, ನಿಮ್ಗೆ ಯಾಕೆ ಅಷ್ಟು ಸೀಗೆಕಾಯಿ ಮಿಲ್ಲು ಈ ತರ ಎಲ್ಲ ಇರ್ಬೇಕಾದ್ರೆ ಆಯಿಲ್ ಮಿಲ್ನೇ ಮಾಡ್ಬೇಕಂತ ಯಾಕೆ ಅನ್ಸ್ತು?
ಅದು ನಮ್ಮ ಅತ್ತೆ ಮಾಡ್ತಾ ಇದ್ರು ಊರಲ್ಲಿ.
ಹಾ
ಆ ಸೊ ಹಿಂಗೆ ತುಮಕೂರಿಗೆ ಬಂದವರು ಬಿ ಟಿ ವಿ ರಿಪೋರ್ಟರ್ ಆದ್ಮೇಲೆ ಸೊ ಹಿಂಗೆ ಎಲ್ಲಾ ಕಡೆ ಹೋಗಿ ಹೆಲ್ತ್ಗೋಸ್ಕರನ ಆಯಿಲ್ನ ನಾವು ಹಾಕಿಸ್ಕೊಂಡ್ ಬರ್ತಾ ಇದ್ವಿ.
ಹ್ಮ್ ಓಕೆ ಹ್ಮ್ ಹ್ಮ್
ತುಮಕೂರಲ್ಲಿ ಎಲ್ಲೂ ಇರ್ಲಿಲ್ಲ, ತುಂಬಾ ಜನ ಕೇಳ್ತಾ ಇದ್ರು, ಆಯಿಲ್ ಎಲ್ಲಿ ಹಾಕಿಸ್ಕೊಂಡ್ ಬರ್ತೀರಾ, ನಮಗೂ ಬೇಕಿತ್ತು, ಡಾಕ್ಟರ್ಸ್ ಎಲ್ಲ ಹೇಳ್ತಾ ಇರೋದ್ರಿಂದ ಅಂತ ಅಂದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಓಕೆ ಅಂತೇಳಿ ನಮ್ಮ ಮನೆಯವರು ಇದ್ರ ಬಗ್ಗೆ ಸ್ವಲ್ಪ ಪ್ಲಾನ್ ಮಾಡಿ, ಸೊ ಜನಗಳಿಗೋಸ್ಕರ ಮಾಡೋಣ, ಇದು ಒಂದು ಹೆಲ್ತ್ಗೋಸ್ಕರ ಆಗುತ್ತೆ ಅಂತೇಳಿ, ಸೇವೆ ನಮ್ಮ ಕಡೆಯಿಂದನೂ ಆಗುತ್ತೆ ಅಂತ ಅವ್ರು ಸ್ಟಾರ್ಟ್ ಮಾಡಿದ್ರು.
ಹ್ಮ್ ಓಕೆ ಹಾ ಓಕೆ
ಐದು ವರ್ಷದಿಂದ ಹಾಕ್ತಾ ಇದ್ದಾರೆ ಇದು ಮಿಲ್ ಸ್ಟಾರ್ಟ್ ಮಾಡಿ.
ಓಕೆ
ಸೊ ಸುಮಾರು ಜನ ಬಂದು ಎಲ್ಲ ಹಾಕಿಸ್ಕೊಂಡು ಹೋಗ್ತಿದ್ದಾರೆ.
ಹ್ಮ್ ಫೇಮಸ್ ಆಗಿದೆ.
ತುಂಬಾ ಫೇಮಸ್ ಆಗಿದೆ ಇವಾಗ. ಆ
ಓಕೆ, ಹೇಗ ಹೇಗ್ ನಡೀತಾ ಇದೆ ಇವಾಗ ಅಟ್ ಪ್ರೆಸೆಂಟ್ ಗ್ರಾಹಕರ ಅವರ?
ತುಂಬಾ ಚೆನ್ನಾಗಿ ನಡೀತಾ ಇದೆ. ಹಾ ತುಂಬಾ ಜನ ಬರ್ತಾರೆ, ತುಂಬಾ ಇಷ್ಟ ಪಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವರ ರೆಸ್ಪಾನ್ಸು ಮತ್ತೆ ಕ್ಲೀನೆಸ್ಸು ಎಲ್ಲದನ್ನು ನೋಡ್ತಾರೆ.
ಹ್ಮ್ ಓಕೆ.
ತುಂಬಾ ಕ್ಲೀನ್ ಇದೆ ಅಂತ ಹೇಳಿ ಕೂಡ ಬಂದು ಹಾಕಿಸ್ಕೊಂಡು ಹೋಗ್ತಾರೆ.
ಹಾ, ನೀವು ಎಷ್ಟು ರೀತಿ ಆಯಿಲ್ನ ಎಕ್ಸ್ಟ್ರಾಕ್ಟ್ ಮಾಡ್ತೀರಾ?
ಅವ್ರು ಏನ್ ಸೀಡ್ಸ್ ತಗೊಂಬರಕ್ ಹೇಳ್ತೀವಿ, ಕೊಬ್ಬರಿ, ಕಡಲೆ ಬೀಜ, ಎಳ್ಳು, ಹುಚ್ಚೆಳ್ಳು, ಸಾಸಿವೆ, ಬಾದಾಮಿ, ಸೊ ಎಲ್ಲಾ ತರದ ಆಯಿಲ್ ಅವ್ರಿಗೆ ಯಾವ್ದು ಕಂಫರ್ಟಬಲ್ ಇರುತ್ತೋ ಅದನ್ನ ತಗೊಂಬರ್ತಾರೆ.
ಓಕೆ. ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಮಿನಿಮಮ್ ಫಿಫ್ಟೀನ್ ಕೆ ಜಿ ಇರುವಂತದ್ದು ಇದು ಮಿಷಿನ್ಗೆ ತಗೊಂಬರ್ತಾರೆ, ಹಾಕಿಸ್ಕೊಂಡು ತಗೊಂಡೋಗ್ತಾರೆ ಆಯಿಲ್.
ಓಕೆ. ಅಂದ್ರೆ ನೀವು ಇವಾಗ ಹೇಳಿದ ಪ್ರಕಾರ ಅವರೇ ತಗೋಬರ್ಬೇಕಾ, ಇಲ್ಲ ನೀವೇ ತಯಾರ್ ಮಾಡಿ ಕೊಡ್ತೀರಾ, ಇಲ್ಲ ಗ್ರಾಹಕರೇ ಎಲ್ಲ ಸೀಡ್ಸ್ ಎಲ್ಲ ತಗೋಬರ್ಬೇಕಾ?
ಗ್ರಾಹಕರೇ ತಗೊಂಬರ್ತಾರೆ ಸೀಡ್ಸ್.
ಓಕೆ.
ಕೆಲವರು ಜಾಬ್ ಹೋಗೋದ್ರಿಂದನ ಅಂಥವ್ರಿಗೆ ತರೋದಕ್ಕೆ ಟೈಮ್ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅವು ಅಂಥವ್ರು ರೆಕಮೆಂಡ್ ಮಾಡೋದ್ರಿಂದನ ಒಂದು ತ್ರೀ ಮೂಟೆಗಳನ್ನ ಇಟ್ಟಿರ್ತಾರೆ.
ಹ್ಮ್
ಕಡಲೆ ಬೀಜ ಸ್ವಲ್ಪ, ಕೊಬ್ಬರಿ ಸ್ವಲ್ಪ ತಂದಿಟ್ಟಿರ್ತಾರೆ ಸ್ಟಾಕ್ ಮಾಡಿ ಒಣಗಿಸಿ.
ಓಕೆ ಓಕೆ. ಹ್ಮ್ ಹ್ಮ್
ಹಂಗಾಗಿ ಅವರು ಜಾಬ್ ಮುಗಿಸ್ಕೊಂಡ್ ಬರ್ತಿದ್ದಂಗೆನೆ ಹಾಕಿಸ್ಕೊಂಡು ಹೋಗುವಂತ ಚಾನ್ಸಸ್ ಇರುತ್ತೆ ಅವರಲ್ಲಿ.
ಓಕೆ ಓಕೆ ಮೇಡಮ್, ಈಗ ನೀವ್ ಹೇಳ್ತಾ ಇದ್ರಿ ಗಾಣದ ಎಣ್ಣೆಗೂ ಮತ್ತೆ ಈಗ ಹೊರಗಡೆ ಸಿಗುವಂತಹ ಪಾಕೆಟ್ ಎಣ್ಣೆಗೂ ಏನು ಡಿಫ್ರೆನ್ಸ್ ಇದೆ?
ಇದು ಪ್ಯೂರ್ ಇರುತ್ತೆ.
ಓಕೆ.
ಸೊ ಇದು ಹೆಲ್ತ್ಗೆ ಮೊದಲು ಹಳೆಯ ಕಾಲದಿಂದ ಬಂದಿರುವಂತ ಇದು ಸಾಂಪ್ರದಾಯಿಕ ಆಯಿಲ್ ಇದು.
ಹ್ಮ್ ಹ್ಮ್ ಹ್ಮ್
ಸೊ ಹಂಗಾಗಿ ಆಗಿನ ಕಾಲದ್ದೇ ಮತ್ತೆ ವಾಪಸ್ ಬಂದಿದೆ ಈಗ.
ಈಗ ಮತ್ತೆ ಅದೇ ಟ್ರೆಂಡಿಂಗ್ ಕ್ರಿಯೇಟ್ ಆಗ್ತಾ ಇದೆ.
ಅದೇ ಟ್ರೆಂಡಿಂಗ್ ಕ್ರಿಯೇಟ್ ಆಗ್ತಾ ಇದೆ.
ಓಕೆ.
ಸೊ ಇದು ಹೆಲ್ತ್ಗೋಸ್ಕರ ತುಂಬಾ ಒಳ್ಳೆಯ ಆಯಿಲ್.
ಹ್ಮ್ ಓಕೆ ಮೇಡಮ್, ನೀವು ಯಾವ್ಯಾವ ಆಯಿಲ್ನ ಇಲ್ಲಿ ಮಿಲ್ ಮಾಡ್ತೀರಾ ಅಂತ ತೋರಿಸ್ಬೋದಾ?
ಹಾ, ಇದು ಕಡಲೆ ಬೀಜ. ಇದು ಇದು ಅಂಗಡಿಯಲ್ಲಿ ಸಿಗುತ್ತೆ ನಿಮ್ಗೆಲ್ಲ ಈ ತರ ಕಡಲೆ ಬೀಜ.
ಹಾ. ಓಕೆ. ಹಾ.
ಮತ್ತೆ ಇದು ಕೊಬ್ಬರಿ ಎಲ್ಲ ಕೂಡ ನಾವು ಡ್ರೈ ಮಾಡಿಸಿ ತರಿಸ್ತೀವಿ.
ಓಕೆ. ಹಾ.
ಸೊ ಇದು ಕೊಬ್ಬರಿ, ಮತ್ತೆ ಇದು ಎಳ್ಳು, ಇದು ಬ್ಲ್ಯಾಕ್ ಎಳ್ಳು, ಮತ್ತೆ ಇದು ಸೂರ್ಯಕಾಂತಿ.
ಓಕೆ. ಹ್ಮ್ ಹ್ಮ್ ಓಕೆ. ಇಷ್ಟು ನೀವು ಹಾ
ಕಸ್ಟಮರ್ ಎಲ್ಲ ತಗೊಂಬಂದಿದ್ದಾರೆ. ಸೊ ಈಗೆಲ್ಲ ಅವ್ರದ್ದೆಲ್ಲ ರೆಡಿ ಮಾಡಿ ಹಾಕ್ಬೇಕು.
ನೀವೆಲ್ಲ ರೆಡಿ ಮಾಡಿ ಮಿಲ್ಲಿ ಮಿಲ್ ಮಾಡಿ.
ಅವರು ಬಾಕ್ಸ್ಗಳನ್ನ ಇಟ್ಟೋಗಿರ್ತಾರೆ, ಅದಕ್ಕೆ ಫಿಲ್ ಮಾಡಿರ್ತೀವಿ.
ಓಕೆ. ಹ್ಮ್
ಅವರು ಸಂಜೆ ಜಾಬ್ ಮುಗಿಸ್ಕೊಂಡ್ ಬಂದಾಗ ಕಲೆಕ್ಟ್ ಮಾಡ್ಕೊಂತಾರೆ.
ಹ್ಮ್ ಮೇಡಮ್, ಇದೆಲ್ಲ ಏನು ಆಯಿಲ್ ಸ್ಟೋರ್ ಮಾಡಿ ಇಟ್ಟಿದ್ದೀರಾ?
ಹೌದು, ಆಯಿಲ್ ಇಟ್ಟಿರ್ತೀವಿ.
ಹಾ.
ಏಕೆಂದ್ರೆ ಈಗ ಜಾಬ್ಗೆ ಹೋಗೋರು ಬಂದು ಹಾಕಿಸ್ಕೊಳ್ಳೋಷ್ಟು ಟೈಮು ಇರಲ್ಲ.
ಓಕೆ. ಹ್ಮ್
ಸೊ ಅಂಥವ್ರ ರೆಕಮೆಂಡೇಶನ್ಗೋಸ್ಕರನ ಈ ಆಯಿಲ್ನ ಸ್ವಲ್ಪ ಸ್ವಲ್ಪ ತೆಗ್ದಿಟ್ಟಿರ್ತೀವಿ.
ಹಾ ಹಾ
ಅವರು ತಗೊಂಡೋಗಿ ಟ್ರೈ ಮಾಡಿ ಮತ್ತೆ ಅವ್ರು ಬಂದು ಹಾಕಿಸ್ಕೊಳ್ಳೋ ರೀತಿ ನಾವು ಅಡ್ವೈಸ್ ಮಾಡ್ತೀವಿ.
ಹಾ ತೋರಿಸ್ಬೋದಾ ಆಯಿಲ್ನ? ಈ ತರ ಸ್ಟೋರ್ ಮಾಡಿ ಇಟ್ಟಿರ್ತೀರಾ?
ಇದು ಹಾ ಇದು ಕಡಲೆಕಾಯಿ ಎಣ್ಣೆ.
ಓಕೆ.
ಸೊ ಇದನ್ನ ಮಿಷಿನ್ಗೆ ಹಾಕ್ಬಿಟ್ಟು ತಂದು ಇಲ್ಲಿ ಫಿಲ್ ಮಾಡ್ತಾರೆ.
ಹ್ಮ್ ಓಕೆ.
ಫಿಲ್ ಮಾಡಿದಾಗ ಅದು ಒಂದು ಫೈವ್ ಡೇಸ್ ಬಿಟ್ರೆ ಅದು ಫುಲ್ಲು ಸೆಟಲ್ ಆಗಿರುತ್ತೆ.
ಹ್ಮ್ ಹ್ಮ್ ಅಂದ್ರೆ ನೀವು ಗಾಣಕ್ಕೆ ಹಾಕಿದ ಎಣ್ಣೆ ನಿಮ್ಗೆ ಫೈವ್ ಡೇಸ್ ಬೇಕಾಗುತ್ತೆ ಇಲ್ಲಿ ಫಿಲ್ಟರ್ ಆಗೋದಕ್ಕೆ.
ಫೈವ್ ಡೇಸ್ ಸೆಟಲ್ ಆಗೋದು, ಫಿಲ್ಟರ್ ಆಗೋದಕ್ಕೆ ಬೇಕು. ಸೊ ಆ ಫಿಲ್ಟರ್ ಆಗಿದ್ದ ಎಣ್ಣೆನ ಇದಕ್ಕೆ ತೆಗೆದು ಹಾಕ್ತಾರೆ.
ಓಕೆ. ಹ್ಮ್ ಓಕೆ, ಇದರಿಂದ ನೀವು ಡೈರೆಕ್ಟ್ ಗ್ರಾಹಕರಿಗೆ ಕೊಡ್ತೀರಾ?
ಹಾ, ನೆಲ್ಲಿಯಿಂದ ಅವ್ರಿಗೆ ಟ್ಯಾಪ್ ಇಂದ ಕಳಿಸ್ತೀವಿ ಆಯಿಲ್.
ಮ್ಯಾಮ್, ಇಲ್ಲಿ ನಾನು ನೋಡ್ತಾ ಇದ್ದೆ ರೈಟ್ ಎಲ್ಲ ಆಗ್ತಾ ಇದ್ರೆ, ಅಂದ್ರೆ ಇದು ಆ ರೇಟ್ ಚೇಂಜ್ ಆಗ್ತಾನೆ ಇರುತ್ತಾ?
ಹಾ, ಈಗ ದಿನೇ ಕಡಲೆ ಬೀಜ ಕೊಬ್ಬರಿ ಹೇಗ್ ಚೇಂಜ್ ಆಗ್ತಾ ಇರುತ್ತೋ ಆ ರೀತಿ ರೈಟು ಕೂಡ ಚೇಂಜ್ ಆಗ್ತಾ ಇರುತ್ತೆ.
ಓಕೆ. ಹಾ, ಈಗ ಏನ್ ರೇಟ್ ಇದೆ?
ಆ ಕಡಲೆ ಬೀಜದ ಎಣ್ಣೆ ಇನ್ನೂರ ಎಂಬತ್ತು. ಈಗ ಅವರೇ ಸ್ಟೀಲ್ can ತಗೊಂಡ್ಬರ್ತಾರೆ.
ಹಾ.
ಸೊ can ತಗೊಂಬಂದಾಗ ಇನ್ನೂರ ಎಂಬತ್ತು ಲೀಟರ್ ಹಂಗೆ ಅವ್ರಿಗೆ ಆಯಿಲ್ನ ಕೊಡ್ತೀವಿ.
ಹ್ಮ್.
ನಮ್ಮ ಹತ್ರನೇ ಬಾಟಲ್ ತಗೊಂಡ್ರೆ ಅದಕ್ಕೆ ಎಕ್ಸ್ಟ್ರಾ ಚಾರ್ಜಸ್ ಕೂಡ ಇರುತ್ತೆ.
ಅಂದ್ರೆ ಇದು ಆಯಿಲ್ ನ ಸ್ಟೀಲ್ can ಅಲ್ಲಿ ಹಾಕಿಡ್ಬೋದಾ, ಪ್ಲಾಸ್ಟಿಕ್ ಅಲ್ಲಿ?
ಸ್ಟೀಲ್ can ಅಲ್ಲೇ ಇಡಬೇಕು, ಪ್ಲಾಸ್ಟಿಕ್ ಅಲ್ಲಿ ಬೇಡ ಅನ್ನೋದು ನಮ್ಮ ಮನೆಯವರ ಉದ್ದೇಶ.
ಹಾ. ಓಕೆ
ವಾಗೀಶ್ ಅವರು ಬೇಡ, ಅದು ಸ್ಟೀಲ್ ಕ್ಯಾನ್ನೇ ರೆಫರ್ ಮಾಡೋದು ಜಾಸ್ತಿ ಅವರು.
ಓಕೆ
ಸೊ ಹಂಗಾಗಿ ಅವರು ಸ್ಟೀಲೇ ಹೇಳ್ತೀವಿ.
ಓಕೆ
ಅವರು ಹೇಳೋದು ಹೆಂಗೆ ಅವ್ರು ಹೇಳ್ತಾರೋ ಆ ರೀತಿ ನಾವು ಕಸ್ಟಮರ್ಸ್ಗೂ ಹೇಳ್ತೀವಿ.
ಓಕೆ ಅಂದ್ರೆ ಆದಷ್ಟು ಸ್ಟೀಲ್ ಯೂಸ್ ಮಾಡಿ.
ಸ್ಟೀಲ್ can ಸ್ಟೀಲಲ್ಲೇ ಯೂಸ್ ಮಾಡಿ, ಹೆಲ್ತ್ಗೆ ತುಂಬಾ ಒಳ್ಳೇದು, ಪ್ಲಾಸ್ಟಿಕ್ ಯೂಸ್ ಮಾಡಬೇಡಿ ಅಂತ ಹೇಳ್ತೀವಿ.
ಓಕೆ. ಹ್ಮ್. ಎಷ್ಟ್ ದಿನ ಸ್ಟೋರ್ ಮಾಡ್ಬೋದು ಮ್ಯಾಮ್? ಒಂದ್ ಈಗ ಒಂದ್ ಈಗ ನೀವ್ ಇವತ್ತು ತೆಗ್ದಿರೋ ಎಣ್ಣೆನ ಒಂದ್ ನೈನ್ ಮಂತ್ಸ್ ವರೆಗೂ ನೀವು ಸ್ಟೋರ್ ಮಾಡ್ಬೋದು, ಯಾವ್ದೇ ರೀತಿ ತೊಂದ್ರೆ ಆಗಲ್ಲ.
ಒಂದ್ ನೈನ್ ಮಂತ್ಸ್ ವರೆಗೂ ಯೂಸ್ ಮಾಡ್ಬೋದು. ನೈನ್ ಮಂತ್ಸ್ ಯೂಸ್ ಮಾಡ್ಬೋದು. ಹೌದು, ಯಾವ್ದೇ ರೀತಿ ಪ್ರಾಬ್ಲಮ್ ಇರಲ್ಲ.
ಓಕೆ. ಈಗ ನೀವು ಗಾಣದಲ್ಲಿ ತೆಗ್ದಿರೋ ಎಣ್ಣೆನ ನೀವು ಫೈವ್ ಡೇಸ್ ವರೆಗೂ ಫಿಲ್ಟರ್ ಆಗೋದಕ್ಕೆ ಬಿಡ್ತೀರಾ.
ಬಿಡ್ತೀವಿ.
ಈಗ ಕಸ್ಟಮರ್ ತಗೊಂಬಂದ್ ಕೊಡ್ತಾರೆ, ಇವತ್ತು ತಗೊಂಬಂದ್ ಕೊಟ್ಟಿದ್ದಾರೆ ಅಂತಂದ್ರೆ ನೀವು ಅವ್ರಿಗೆ ಅಂದಿ ಅವತ್ತಿನ ದಿನಾನೇ ವಾಪಸ್ ಕೊಡ್ತೀರಾ, ಇಲ್ಲ ನೀವೇ ಫಿಲ್ಟರ್ ಮಾಡಿ ಕೊಡ್ತೀರಾ?
ಇಲ್ಲ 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 ಎಲ್ಲ ಅವ್ರಿಗೆ ಹಂಗೆ ಅವಾಗ್ಲೇ ಹಾಕಿಸ್ಕೊಂಡು ಅವಾಗ್ಲೇ ತಗೊಂಡ್ ಹೋಗ್ತಾರೆ.
ಹಾ.
ಸೊ ಅವರೇ ಒಂದ್ ಫೈವ್ ಡೇಸ್ ಅವ್ರಿಗೆ ಹೇಳ್ತೀವಿ, ಸೆಟ್ಲ್ ಆಗುತ್ತೆ ಬಿಟ್ಬಿಡಿ ಅಂತ ಹೇಳ್ತೀವಿ
ಅಂದ್ರೆ ಯಾವ ತರ ಯೂಸ್ ಮಾಡ್ಬೇಕು, ಎಷ್ಟ್ ದಿನ ಆದ್ಮೇಲೆ ಯೂಸ್ ಮಾಡ್ಬೇಕು ಅಂತ ಎಲ್ಲ ಓಕೆ ಮೇಡಮ್, ಇವಾಗ ನೀವು ಗಾಣಕ್ಕೆ ಅವಾಗ್ಲೇ ಎಳ್ಳು ಹಾಕಿದ್ರಿ, ನೀವು ಬೆಲ್ಲನೂ ಹಾಕಿದ್ರಿ ಮತ್ತೆ ನೀರು ಹಾಕಿದ್ರಿ, ಯಾಕೆ ಹಾಕಿದ್ರಿ ಅದನ್ನ?
ಹೇಳ್ತೀವಿ ಅವ್ರಿಗೆ. ಹಾ, ಎಳ್ಳಿಗೆ ಎಳ್ಳಿಗೆ ಅದು ಬೆಲ್ಲ ಹಾಕಿದ್ರೆ ಹಂಟ್ ಮಾಡುತ್ತೆ, ಅದು ಹಿಂಡೆ ಹಿಂಡಿ ತರ ಆಗುತ್ತೆ, ಅದು ಹಂಟಾಗುತ್ತೆ.
ಹಾ ಹಾ ಹಾ
ನೀರು ಕೂಡ ಅದು ಮಿಕ್ಸ್ ಆದಾಗ ಎರಡು ಮಿಕ್ಸ್ ಅಪ್ ಆಗಿ ಆಯಿಲ್ನ ಬರೋದಕ್ಕೆ ಸಹಾಯ ಮಾಡುತ್ತೆ.
ಹಾ. ಅಂದ್ರೆ ನೀರು ಅಂದ್ರೆ ಬೇರೆ ಏನು ಸಮಸ್ಯೆ ಆಗಲ್ಲ ನೀರ್ ಹಾಕೋದ್ರಿಂದ?
ಇಲ್ಲ ಇಲ್ಲ, ಏನು ಸಮಸ್ಯೆ ಆಗೋದಿಲ್ಲ. ಅದು ನೀರು ಕ್ವಾಂಟಿಟಿ ಕಡಿಮೆ ಇರುತ್ತೆ, ಜಾಸ್ತಿ ಹಾಕೋದಿಲ್ಲ.
ಓಕೆ ಓಕೆ.
ಒಂದೊಂದಕ್ಕೆ ಒಂದೊಂದು ರೀತಿ ಇರುತ್ತೆ ಕ್ವಾಂಟಿಟಿ, ಆ ನೀರು ಇಷ್ಟ ಹಾಕ್ಬೇಕು ಅಂತ.
ಹ್ಮ್.
ಸೊ ಅದಕ್ಕೆ ಹಾಕ್ತೀವಿ. ಈಗ
ಈಗ ನೀವು ಹದಿನೈದು ಕೆಜಿ ಹಾಕ್ತಿವಿ ನಾವು, ಒಂದ್ ಒಂದ್ ಟೈಮಿಗೆ ಹದಿನೈದು ಕೆಜಿ ಹಾಕ್ತಿವಿ ಅಂತ ಹೇಳ್ತಾ ಇದ್ರಿ. ಹದಿನೈದು ಕೆಜಿಗೆ ಕರೆಂಟ್ ಎಷ್ಟು ನಿಮ್ಗೆ, ಎಷ್ಟೊತ್ತು ನೀವು ಗ್ರೈಂಡ್ ಮಾಡ್ಬೇಕಾಗತ್ತೆ?
ಫಿಫ್ಟೀನ್ ಮಿನಿಟ್ಸ್ ಸಾಕು, ಇಪ್ಪತ್ತು ನಿಮಿಷದಿಂದ ಅರ್ಧ ಗಂಟೆ ಮುಗಿಯುತ್ತೆ ಒಂದು ಬ್ಯಾಚ್.
ಒಂದ್ ಬ್ಯಾಚ್ ಹದಿನೈದು ಕೆಜಿ.
ಹಾ, ಹದಿನೈದು ಕೆಜಿಗೆ
Okay ma'am, current bill ಎಲ್ಲ ಇದಕ್ಕೆ ಹೇಗೆ, ಯಾವ ರೀತಿ ಎಷ್ಟು ಬರ್ಬೋದು ಅಂದಾಜು ಒಂದ್ ಇದಕ್ಕೆ?
ಒಂದು ಮಿಷಿನ್ಗೆ ಅಂತ ಹೇಳೋದಕ್ಕಾಗಲ್ಲ, ಯಾಕೆಂದ್ರೆ ಎಲ್ಲದೂ ಓಡಿಸೋದ್ರಿಂದ.
ಹಾ ಹಾ.
ಅವಾಗ ನಿಮ್ಗೆ ಒಂದು ಹತ್ತೊಂಬತ್ತು ಆ ರೀತಿ ಎಲ್ಲ ಬರ್ತಾ ಇರುತ್ತೆ.
ಎಷ್ಟ್ ಬ್ಯಾಚ್ ಹಾಕ್ತೀರಾ ನೀವು ಡೈಲಿ?
ಕಸ್ಟಮರ್ಸ್ ಹೆಂಗ್ ಬರ್ತಾರೋ ಆ ರೀತಿ ಇರುತ್ತೆ. ಆ
ಕಸ್ಟಮರ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಓಕೆ.
ನಮ್ಮ ಕಾನ್ಸೆಪ್ಟು ಅದೇನೆ, ಆಯಿಲ್ ಮಾರ್ಕೆಟಿಂಗ್ ನಾವೆಲ್ಲೂ ಇಲ್ಲ.
ಹಾ. ಓಕೆ.
ಸೊ ಆಯಿಲ್ ಮಾರೋ ಉದ್ದೇಶನೂ ಇರಲ್ಲ ನಮ್ದು.
ಹ್ಮ್
ಬಂದವ್ರಿಗೆ ಹಾಕೊಡ್ತೀವಿ, ಯಾಕೆಂದ್ರೆ ಅವ್ರ ಕಣ್ ಮುಂದೆನೆ ಆಯಿಲ್ ನ ತೆಗೆದುಕೊಟ್ರೆ ಅವ್ರಿಗೂ ಸಮಾಧಾನ.
ಹ್ಮ್. ಹಾ. ಓಕೆ.
ಸೊ ಹಂಗಾಗಿ ಅವರೇ ಸೀಡ್ಸ್ ತಗೊಂಡ್ಬರ್ತಾರೆ, ಅವರೇ ಹಾಕಿಸ್ಕೊಂಡು ಹೋಗ್ತಾರೆ.
ಮೇಡಮ್, ಈಗ ಈ ಮಿಷಿನ್ ಅಲ್ಲಿ ನೀವು ಕಡಲೆ ಬೀಜ ಹಾಕಿದ್ರಿ, ಹಾಗೆ ಬರೀ ಕಡಲೆ ಬೀಜ ಅಷ್ಟೇ ಹಾಕ್ತೀರಾ ಇಲ್ಲ ಬೇರೆ ಅದಕ್ಕೆ ಏನಾದ್ರು ಮಿಕ್ಸ್ ಮಾಡ್ತೀರಾ?
ಇಲ್ಲ, ಬರೀ ಕಡಲೆ ಬೀಜನೇ ಇರುತ್ತೆ, ಬರೀ ಕೊಬ್ಬರಿನೇ ಇರುತ್ತೆ.
ಹಾ. ಕೊಬ್ಬರಿ ಯಾಕಿದ್ರೆ ಕಡಲೆ ಬೀಜದ ಎಣ್ಣೆ ಮಾತ್ರ ಯೂಸ್ ಮಾಡ್ಬಾರ್ದಾ, ಕೊಬ್ಬರಿನೂ ಯೂಸ್ ಮಾಡ್ಬೇಕಾ?
ಕೊಬ್ಬರಿ ಎಣ್ಣೆನೂ ಆಯು ಆರೋಗ್ಯಕ್ಕೆ ತುಂಬಾ ಒಳ್ಳೇದು.
ಹಾ.
ಸೊ ಹಂಗಾಗಿ ಸಪ್ ಸಪ್ರೇಟು ಯೂಸ್ ಮಾಡೋರು ಇರ್ತಾರೆ.
ಈ ಕೆಲವರು ಇಲ್ಲ ನಮ್ಗೆ ಕೊಬ್ಬರಿ ಎಣ್ಣೆನೆ ತಿನ್ನೋದಕ್ಕಾಗಲ್ಲ ಬರೀ ಅನ್ನೋರು ಎರಡು ಕೂಡ ಮಿಕ್ಸ್ ಮಾಡಿ ಹಾಕಿಸ್ಕೊಳ್ತಾರೆ.
ಹಾ ಓಕೆ. ಈಗ ನೀವು ಒಂದ್ ಕೆಜಿ, ಈಗ ಹದಿನೈದು ಕೆಜಿ ನೀವು ಕಡಲೆ ಬೀಜ ಹಾಕಿದ್ರೆ ನಿಮ್ಗೆ ಮ್ಯಾಕ್ಸಿಮಮ್ ಎಷ್ಟು ಕೆಜಿ ಎಣ್ಣೆ ಬರ್ಬಹುದು?
ಹದಿನೈದು ಆರು ಕೆಜಿ ಎಣ್ಣೆ ಬರುತ್ತೆ.
ಹದಿನೈದು ಕೆಜಿ ಹಾಕಿದ್ರೆ ನಿಮ್ಗೆ ಆರು ಕೆಜಿ ಎಣ್ಣೆ ಬರುತ್ತೆ.
ಆರು ಕೆಜಿ ಎಣ್ಣೆ ಬರುತ್ತೆ, ಕಡಲೆ ಬೀಜದ ಎಣ್ಣೆ ಬರುತ್ತೆ.
ಓಕೆ,
ಕೊಬ್ಬರಿ ಎಣ್ಣೆ ಹದಿನೈದು ಕೆಜಿಗೆ ಒಂಬತ್ತು ಕೆಜಿ ಎಣ್ಣೆ ಬರುತ್ತೆ.
ಒಂಬತ್ತು ಕೆಜಿ ಬರುತ್ತೆ. ಇದೆಲ್ಲ ಪ್ರೋಸೆಸ್ ಎಲ್ಲ ಹೇಗಿರುತ್ತೆ ಮೇಡಮ್? ನೀವು ಯಾವ ತರ ಸ್ಟಾರ್ಟ್ ಮಾಡ್ತೀರಾ ಇದನ್ನ?
ಆ ಫಸ್ಟು ಮಿನಿಮಮ್ ಒಂದು ಹತ್ತು ಕೆಜಿ ಫಸ್ಟ್ ಹಾಕ್ತಾರೆ ಕೊಬ್ಬರಿಯನ್ನ.
ಓಕೆ. ಹಾ
ಅದು ಕ್ರಶ್ ಆದ್ಮೇಲೆ ಮತ್ತೆ ಆ್ಯಡ್ ಮಾಡ್ತಾರೆ. ಅದು ಒಟ್ಟು ಫಿಫ್ಟೀನ್ ಕೆಜಿ ಹಾಕಿ ಆ ಎಣ್ಣೆನ ಗ್ರೈಂಡ್ ಆದ್ಮೇಲೆ ಎಣ್ಣೆನ ತೆಗೆದು ಅದು ಮುಗಿದ್ಮೇಲೆ ಮಿಷಿನ್ ಆಫ್ ಮಾಡಿ ಹಿಂಡಿನ ತೆಗೆದು ಅವ್ರಿಗೆ ಕೊಡ್ತೀವಿ.
ಓಕೆ. ಹ್ಮ್ ಹಾ ಹ್ಮ್ ಡೈರೆಕ್ಟ್ ಕಸ್ಟಮರ್ಗೆ ಕೊಡ್ತೀರಾ?
ಹಾ,
ಈಗ ನೀವು ಇಲ್ಲೆಲ್ಲ ತೋರಿಸ್ತಾ ಇದ್ರಿ, ನೀವು ಸೂರ್ಯಕಾಂತಿ ಬೀಜ ಹಾಕ್ತೀರಾ, ಮತ್ತೆ ಎಳ್ಳೆಣ್ಣೆ ಹಾಕ್ತೀರಾ, ಕೊಬ್ಬರಿ ಹಾಕ್ತೀರಾ. ಇದಕ್ಕೆಲ್ಲ ಸೇಮ್ ಟೈಮೇ ಹಿಡಿಯುತ್ತಾ ಇಲ್ಲ ಬೇರೆ ಬೇರೆ ಟೈಮ್ ಹಿಡಿಯುತ್ತಾ? ಕೊಬ್ಬರಿಗೆ ಬೇರೆ, ಶೇಂಗಾಗ್ ಬೇರೆ, ಈ ತರ ಬೇರೆ ಟೈಮ್ ಹಿಡಿಯುತ್ತಾ?
ಕೊಬ್ಬರಿಗೆ ಅರ್ಧ ಗಂಟೆ ಆಗುತ್ತೆ ಟೈಮು.
ಹ್ಮ್
ಕಡಲೆ ಬೀಜ ಒಂದು ಮುಕ್ಕಾಲು ಗಂಟೆ ಟೈಮ್ ತಗೊಳುತ್ತೆ, ಅದು ಟೈಮ್ ತಗೊಳುತ್ತೆ.
ಮುಕ್ಕಾಲ್ ಗಂಟೆ ಟೈಮ್ ಬೇಕಾಗತ್ತೆ. ಸೂರ್ಯಕಾಂತಿ ಬೀಜ ಎಲ್ಲ,
ಅದೆಲ್ಲ ಸೇಮ್ ಪ್ರೋಸೆಸ್ ಇರುತ್ತೆ ಅದು.
ಸೂರ್ಯಕಾಂತಿ ಬೀಜ ನೀವು ಡೈರೆಕ್ಟ್ ಹಾಗೆ ಹಾಕ್ತೀರಾ ಇಲ್ಲ ಅದನ್ನ ಏನಾದ್ರು ಬೇರೆ ಪ್ರೋಸೆಸ್ ಇರತ್ತಾ?
ಇಲ್ಲ ಡೈರೆಕ್ಟ್ ಹಾಗೆ ಹಾಗೆ ಹಾಕ್ತಾರೆ. ಇಲ್ಲ ಡೈರೆಕ್ಟ್ ಹಾಗೆ ಕೊಬ್ಬರಿ ಕಡಲೆ ಬೀಜ ಹೇಗೆ ಹಾಕ್ತೀವೋ ಅದನ್ನು ಡೈರೆಕ್ಟ್ ಆಗಿ ಹಾಗೆ ಹಾಕ್ತಾರೆ.
ಹಾ, ಡೈರೆಕ್ಟ್ ಆಗಿ ಹಾಕ್ತೀರಾ. ಇದರಿಂದ ನಿಮ್ಗೆಲ್ಲ ಲಾಭ ಆಗ್ತಿದ್ಯಾ? ಆ, ನಿಮ್ಮ ಖರ್ಚು ವೆಚ್ಚ ಎಲ್ಲ ತೆಗ್ದು ಆಗ್ತಾ ಇದೆ.
ಆಗ್ತಿದೆ ಮೇಡಮ್. ಯಾಕೆಂದ್ರೆ ನಮ್ಮ ನನ್ನ ಕೂಲಿ, ನಮ್ಮ ಮತ್ತೆ ನಮ್ಮ ಮನೆ ವಾಗೀಶ್ ಅವರ ಕೂಲಿ, ಯಾಕೆಂದ್ರೆ ಯಾರು ಒಬ್ರು ಹಾಳು ಯಾರು ಇಟ್ಟಿಲ್ಲ ನಾವು.
ಹಾ ಓಕೆ
ಯಾಕೆಂದ್ರೆ ಡೈರೆಕ್ಟ್ ಆಗಿ ಕಸ್ಟಮರ್ ಜೊತೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಇರ್ಬೇಕು ಅನ್ನೋದು ವಾಗೀಶ್ ಅವ್ರ ಉದ್ದೇಶ. ಸೊ ಹಂಗಾಗಿ ಅವರು ಯಾರು ಬೇಡ, ನಾವೇ ಮಾಡೋಣ, ಫ್ಯಾಮಿಲಿ ಒಟ್ಟಾಗಿ ಸೇರಿ ಮಾಡೋಣ ಅನ್ನೋ ಪ್ಲಾನ್ ಅಲ್ಲಿ ಇದನ್ನ ಸ್ಟಾರ್ಟ್ ಮಾಡಿದ್ದಾರೆ.
ಓಕೆ. ಹಾ ಹಾ ಓಕೆ.
ಸೊ ಹಂಗಾಗಿ ನಮಗೂ ಕೂಡ ಟ್ರೈನಿಂಗ್ ಕೊಟ್ಟು ಇದನ್ನ ಮಾಡಿದ್ದಾರೆ, ಇಂಪ್ರೂವ್ ಮಾಡಿದ್ದಾರೆ.
ನೀವು ಅಂದ್ರೆ ನಿಮ್ಮ ಫ್ಯಾಮಿಲಿನೇ ನೀವು ರನ್ ಮಾಡ್ತಾ ಇದ್ದೀರಾ.
ಹಾ, ಫ್ಯಾಮಿಲಿ ಸಮೇತನೇ ಇದನ್ನ ಮಾಡ್ತಾ ಇರೋದು.
ಓಕೆ. ಇವಾಗ ಬೇರೆ ಈಗ ಮನೇಲಿರುವಂತ ಹೆಣ್ಮಕ್ಳು ಏನಾದ್ರೂ ಈ ತರ ನಾವು ಮಾಡ್ಬೇಕು ಅಂತ ಕಾನ್ಸೆಪ್ಟ್ ಇಟ್ಕೊಂಡಿದ್ರೆ ಅವರಿಗೆ ಏನ್ ಹೇಳ್ತೀರಾ? ಅವ್ರು ಯಾವ ರೀತಿ ಮಾಡ್ಬೇಕು, ಮಿಷಿನ್ಸ್ ಎಲ್ಲ ಯಾವ ರೀತಿ ತಗೋಬೇಕು, ಇದ್ರ ಇದ್ರ ಬಗ್ಗೆ ಏನಾದ್ರು ಹೇಳಿ.
ಮಿಷಿನರಿ ಬೇಕು ಅಂತಂದ್ರೆ ನೀವು ಬೇಕಿದ್ರೆ ವಾಗೀಶ್ ಅವ್ರನ್ನ ಕೇಳಿದ್ರೆ, ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರೇ ನಿಮ್ಗೆ ಮಿಷಿನರಿಗಳು ಬೇಕು ಅಂದ್ರೆ ಕೊಡಿಸ್ತಾರೆ.
ಹ್ಮ್ ಓಕೆ ಓಕೆ.
ಸೊ ಟ್ರೈನಿಂಗು ಬೇಕು ಅಂದ್ರೆ ಅವರೇ ಟ್ರೈನಿಂಗು ಕೂಡ ಕೊಡ್ತಾರೆ. ಕೊಟ್ಟು ಮಹಿಳೆಯರು ಏನಾದ್ರು ಮಾಡ್ಬೇಕು, ಸ್ವಯಂ ಉದ್ಯೋಗ ಅವ್ರಿಗೆ ಬೇಕು ಅನ್ನೋದ್ರೆ ಸಹಾಯ ಕೂಡ ಮಾಡ್ತಾರೆ, ಮಾಡ್ಬೋದು ಅಂತವ್ರು.
ಓಕೆ. ಹ್ಮ್ ಹ್ಮ್ ಓಕೆ.
ಇಂಟ್ರೆಸ್ಟ್ ಇರೋರು ಬಂದು ಕೂಡ ಕಲ್ತು ಮಾಡ್ಕೊಬೋದು.
ಹಾ ಮೇಡಮ್, ಈಗ ನೀವು ನಿಮ್ಮ ಫ್ಯಾಮಿಲಿ ಅಷ್ಟೇ ಕೆಲಸ ಮಾಡ್ತಾ ಇದ್ದೀರಾ ಇಲ್ಲ ಬೇರೆಯವ್ರನ್ನ ಕೆಲ್ಸಕ್ಕೆ ಇಟ್ಕೊಂಡಿದ್ದೀರಾ?
ಇಲ್ಲ ಮೇಡಮ್, ಬರೀ ಫ್ಯಾಮಿಲಿ ಮಾತ್ರನೇ.
ಓಕೆ.
ಯಾಕೆಂದ್ರೆ ಹೊರಗಡೆ ಹೋಗಿ ದುಡಿಯೋ ಅಂತ ನೆಸೆಸಿಟಿ ಏನ್ ಬೇಕಾಗಲ್ಲ.
ಹಾ
ಇದು ಸ್ವಯಂ ಉದ್ಯೋಗವಾಗಿ ಮಾಡ್ಕೊಬೋದು ನಾವೇನೆ.
ಓಕೆ
ಆ ಬೇರೆ ಹೊರಗಡೆ ಬಂದು ಒಂದವರೆಗೂ ಕೊಡೋ ಹಾಕೊಂಡ್ ಕೆಲಸ ಮಾಡಿಸೋದ್ರಿಂದ ಅವರಿಗೆ ನಮ್ಮ ಕೆಲಸ ಸುಮ್ಮನೆ ನಮಗ್ ವೇಸ್ಟ್ ಅನ್ಸುತ್ತೆ.
ಓಕೆ
ಆ, ನಾವು ಸೋಂಬೇರಿಗಳಾಗ್ಬಿಡ್ತೀವಿ ಮೋಸ್ಟ್ಲಿ.
ಓಕೆ.
ಹಂಗಾಗಿ ಯಾವುದೇ ರೀತಿ ಬೇಡ ಅಂತ ನಾವೇ ಕುಟುಂಬದವರೇ ಸೇರ್ಕೊಂಡು ಮಾಡೋಣ ಅಂತ ಈಗ ಈ ಪೋರ್ಷನ್ ಎಲ್ಲನ ವಾಗೀಶ್ ಅವ್ರು ನೋಡ್ಕೊಂತಾರೆ.
ಹ್ಮ್
ಮಿಷಿನರಿ ಮತ್ತೆ ಹಾರ್ಡ್ ವರ್ಕ್ ಏನಿದೆ ಅದು ವಾಗೀಶ್ ಅವರು ಮೇಂಟೈನ್ ಮಾಡ್ತಾರೆ.
ಹಾ ಓಕೆ
ಇನ್ನ ಆಯಿಲ್ ಕೊಡೋದು ಮತ್ತೆ ಇದೆಲ್ಲನ ನಾವು ಪ್ರೋಸೆಸ್ ಮಾಡ್ಕೊಂತೀವಿ.
ನೀವು ಪ್ರೋಸೆಸ್ ಮಾಡ್ತೀರಾ? ಓಕೆ ಮೇಡಮ್, ಈಗ ನಿಮ್ಗೆ ಒಂದ್ ಮಂತ್ಗೆ ಈಗ ನಿಮ್ಗೆ ಏನ್ ಲಾಭ ಆಗುತ್ತೆ? ಈಗ ಮಿಷಿನರೀಸು ಮತ್ತೆ ನಿಮ್ಮ ಈ ಶೇಂಗಾ ಇದ್ರದೆಲ್ಲ ಚಾರ್ಜಸ್ ಎಲ್ಲ ನೀವು ತೆಗೆದು ವಿದ್ಯುತ್ ಬಿಲ್ ಇದೆಲ್ಲ ತೆಗೆದ್ರೆ ನಿಮ್ಗೆ ಎಷ್ಟು ಲಾಭ ಆಗಬಹುದು
ನಮಗೆ ಒಂದು ಲಕ್ಷದವರೆಗೂ ಲಾಭ ಇರುತ್ತೆ. ಎಲ್ಲ ಖರ್ಚು ಎಲ್ಲ ತೆಗೆದು ಒಂದು ಲಕ್ಷ ಅಂತೂ ಲಾಭ ಇರುತ್ತೆ.
ಒಂದು ತಿಂಗಳಲ್ಲಿ? ಖರ್ಚು ವೆಚ್ಚ ಎಲ್ಲ ತೆಗೆದು. ಓಕೆ, ಅಂದ್ರೆ ಈಗ ಮನೇಲಿ ಕುತ್ಕೊಂಡು ಮಹಿಳೆಯರು ಈ ತರ ಮಾಡ್ಬೇಕು ಅಂತ ಇರೋರ್ಗೆ ಏನ್ ಹೇಳ್ತೀರಾ ನೀವು? ಯಾಕಂದ್ರೆ ನೀವು ಒಬ್ಬ ಒಂದು ಮಹಿಳೆ ಆಗಿ ನೀವು ಒಂದು ತಿಂಗಳಿಗೆ ಒಂದ್ ಲಕ್ಷ ಆದಾಯ ಗಳಿಸ್ತಾ ಇದ್ದೀರಾ ಈ ಒಂದು ಗಾಣದ ಎಣ್ಣೆಯಿಂದ ಅಂತಂದ್ರೆ ಮನೇಲಿ ಕುತ್ಕೊಂಡಿರೋ ಹೆಣ್ಮಕ್ಳಿಗೆ ಏನ್ ಹೇಳ್ತೀರಾ?
ಖಂಡಿತವಾಗ್ಲೂ ಮಹಿಳೆಯರು ಮುಂದೆ ಬರ್ಲೇಬೇಕು.
ಹಾ
ಮುಂದೆ ಬಂದು ಈ ತರ ಕೆಲಸಗಳನ್ನ ಸ್ವಯಂ ಉದ್ಯೋಗ ಮಾಡ್ಬೇಕು. ಬೇರೆಯವರ ಕೈ ಕೆಳಗ್ ಕೆಲಸ ಮಾಡೋದಕ್ಕಿಂತ ತಮ್ಮ ಎಫರ್ಟ್ ಹಾಕಿ ಆ ಬೇಕು ಅಂದ್ರೆ ಮನೆ ಫ್ಯಾಮಿಲಿ ಎಲ್ಲಾರು ಕೂತು ಮಾತಾಡಿ ಅವರು ಕೂಡ ಜಾಯಿನ್ ಆಗಿ ಇಡೀ ಕುಟುಂಬದವರು ಇದನ್ನ ಮಾಡ್ಬೋದು.
ಹಾ ಹಾ ಹ್ಮ್ ಹ್ಮ್ ಮಾಡ್ಬೋದು.
ಮೇನ್ ಮಹಿಳೆಯರಂತೂ ತುಂಬಾನೇ ಹೆಲ್ಪ್ಫುಲ್ ಆಗಿರುವಂತ ಇರೋ ಜಾಬ್.
ಆ ಮನೇಲಿ ಕುತ್ಕೊಂಡು ಯಾವ್ದೇ ತರ ಹೆಣ್ಮಕ್ಳಾಗಿರ್ಬೋದು.
ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಇದನ್ನ ಮಾಡೋದ್ರಿಂದ ಅವ್ರಿಗೂ ಕೂಡ ಲಾಭ.
ಹೌದು, ಖಂಡಿತವಾಗಿಲ್ವಾ. ಹಾ
ಮತ್ತೆ ಹಾಗೆ ರೈತರಿಗೆ ತುಂಬಾ ನಷ್ಟ ಇವಾಗಿಂದ.
ಹಾ
ಯಾಕಂದ್ರೆ ಶೇಂಗಾ ಇರ್ಬೋದು, ಕೊಬ್ಬರಿ ಇರೋದು ಬರೀ ಆ ರೈತರು ಮಾರ್ತಿದ್ದಾರೆ, ಅವ್ರಿಗೆ ಅಷ್ಟು ಲಾಭ ಇಲ್ಲ ಇವಾಗ.
ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲಾರು ಕೂಡ ಈ ತರ ಮಿಷಿನರಿಗಳನ್ನ ಹಾಕಿ ಬಿಸ್ನೆಸ್ ಮಾಡೋದ್ರಿಂದ ಆ ಆರೋಗ್ಯಕ್ಕೆ ಕಸ್ಟಮರ್ಗೂ ಕೂಡ ಆರೋಗ್ಯ ಸಿಗುತ್ತೆ.
ಹ್ಮ್
ಮತ್ತೆ ಕೊಬ್ಬರಿ ಬೆಳೆಯೋರ್ಗು ಕಡಲೆ ಬೀಜ ಬೆಳೆಯೋರ್ಗು ಕೂಡ ಲಾಭ ಸಿಗುತ್ತೆ.
ಓಕೆ ಹ್ಮ್
ಯಾಕೆಂದ್ರೆ ಇದು ಹೆಚ್ಚು ಎಣ್ಣೆ ಯೂಸ್ ಮಾಡೋದ್ರಿಂದ ಬೆಳೆ ಕೂಡ ಹೆಚ್ಚ ಅವ್ರು ಹೆಚ್ಚು ಮಾಡ್ತಾರೆ, ಅವಾಗ ಅವರಿಗೂ ಬೆಲೆ ಕೂಡ ಸಿಗುತ್ತೆ ಅನ್ನೋದು ನಮ್ಮ ಉದ್ದೇಶ.
ಹ್ಮ್ ಹ್ಮ್ ಓಕೆ ಮೇಡಮ್, ಇವಾಗ ನೀವು ರೈತರಿಗೆಲ್ಲ ಹೆಲ್ಪ್ ಆಗುತ್ತೆ ಅಂತ ಅಂತ ಇದ್ರಿ. ಇವೆಲ್ಲ ಇವಾಗ ನೀವು ಶೇಂಗಾ, ಸೂರ್ಯಕಾಂತಿ ಬೀಜ ಇದೆಲ್ಲ ನೀವು ರೈತರ ಇಂದಾನೇ ಪರ್ಚೇಸ್ ಮಾಡ್ತೀರಾ ಇಲ್ಲ ನೀವು ಕೂಡ ಹೊರಗಡೆ ಹೋಗಿ ತಗೊಬರ್ತೀರಾ?
ಹೊರಗಡೆ ಹೋಗಿ ತಗೊಂಡ್ಬರ್ತಾರೆ.
ಓಕೆ
ಯಾಕೆಂದ್ರೆ ರೈತರಿಂದ ಡೈರೆಕ್ಟ್ ನಮ್ಗೆ ಸಿಗೋದಿಲ್ಲ, ರೈತರು ತಗೊಂಡೋಗಿ ಮಂಡಿಗಳಿಗೆ ಹಾಕ್ತಾರೆ.
ಹಾ ಹ್ಮ್
ಸೊ ಅಲ್ಲಿಂದ ನಾವು ಪರ್ಚೇಸ್ ಮಾಡಿ ತಗೊಂಡ್ಬರ್ತೀವಿ ತಗೊಂಡ್ಬರ್ತೀವಿ.
ಡೈರೆಕ್ಟ್ ನೀವು ಪರ್ಚೇಸ್ ಮಾಡಿ ತಗೊಂಡ್ಬಂದು ಮಾಡ್ತಾ ಇದ್ದೀರಾ.
ಹಾ,
ಓಕೆ ಮೇಡಮ್, ಇವಾಗ ನೀವು ಒಟ್ಟಾರೆಯಾಗಿ ಗಾಣದಿಂದ ಏನೇನು ಲಾಭ ಆಗುತ್ತೆ ಈಗ ಈಗಿನ ಜನರೇಷನ್ ಅಲ್ಲಿ? ಆ ಹೊರಗಡೆ ಆಯಿಲ್ಗುನು ಗಾಣದ ಆಯಿಲ್ಗೂ ತುಂಬಾ ಡಿಫ್ರೆನ್ಸ್ ಇದೆ. ಎಷ್ಟು ಆರೋಗ್ಯ ಕಾಪಾಡುತ್ತೆ ಗಾಣದ ಎಣ್ಣೆ ಅಂತ ಅಂದ್ರೆ ಅಷ್ಟು ಕಾಪಾಡುತ್ತೆ. ಈ ಆರೋಗ್ಯದ ವಿಚಾರ ಬಂದ್ರೆ ಗಾಣದ ಎಣ್ಣೆ ಬಗ್ಗೆ ನೀವೇನ್ ಹೇಳ್ತೀರಾ ಒಟ್ಟಾರೆಯಾಗಿ?
ಖಂಡಿತವಾಗ್ಲೂ ಇದು ಆರೋಗ್ಯಕ್ಕೆ ತುಂಬಾ ಅಂದ್ರೆ ತುಂಬಾನೇ ಒಳ್ಳೇದು.
ಹ್ಮ್
ಕಡಲೆ ಬೀಜ ಮತ್ತೆ ಕೊಬ್ಬರಿ, ಹುಚ್ಚೆಳ್ಳು, ಸಾಸಿವೆ ಏನಿದೆ ಈ ಆಯಿಲ್ಗಳನ್ನ ನಮ್ಮ ದೇಹದಲ್ಲಿರುವಂತ ಏನು ಬಾಡಿ ಏನು ಪ್ರಾಬ್ಲಮ್ಸ್ ಇದ್ರು ಕೂಡ ಇದರಿಂದ ಸಾಲ್ವ್ ಆಗುತ್ತೆ.
ಹ್ಮ್ ಹ್ಮ್ ಓಕೆ
ಯಾಕೆಂದ್ರೆ ಎಳ್ಳೆಣ್ಣೆಯಿಂದನ ಕೆಲವ್ರಿಗೆ ಸ್ಟ್ರೋಕು ಅದೆಲ್ಲ ಇರೋದು ಕೂಡ ಗುಣ ಆಗಿರುವಂತದ್ದು ಇದೆ.
ಹಾ ಹಾ ಓಕೆ ಓಕೆ.
ಸೊ ಹಂಗಾಗಿ ಹೇರ್ಗೆಲ್ಲನ ಕೊಬ್ಬರಿ ಎಣ್ಣೆ ಕೂಡ ತುಂಬಾ ಚೆನ್ನಾಗಿರುತ್ತೆ, ಮತ್ತೆ ಹೆಲ್ತ್ಗೂ ತುಂಬಾ ಒಳ್ಳೇದು.
ಹ್ಮ್ ಹೌದು.
ಆ ಈಗ ಆ, ಕೊಬ್ಬಿನ ಅಂಶಗಳನ್ನೆಲ್ಲನ ಕಂಟ್ರೋಲ್ ಮಾಡೋ ಶಕ್ತಿ ಇದೆ.
ಹ್ಮ್
ಸೊ ಹಂಗಾಗಿ ಆರೋಗ್ಯಕ್ಕೆ ತುಂಬಾ ಒಳ್ಳೇದಾಗಿರೋದ್ರಿಂದ ನಾನ್ ರೆಕಮೆಂಡ್ ಮಾಡೋದು ಆಯಿಲ್ ಗಾಣದ ಎಣ್ಣೆನೆ ಯೂಸ್ ಮಾಡಿ ಅಂತ ಹೇಳ್ತೀನಿ.
ಹಾ, ಗಾಣದ ಎಣ್ಣೆನೆ ಯೂಸ್ ಮಾಡಿ ಅಂತ ರೆಕಮೆಂಡ್ ಮಾಡ್ತಾ ಇದ್ದೀರಾ.
ಹೌದು,
ಮೇಡಮ್, ಈಗ ಈ ಆಯಿಲ್ ಎಲ್ಲ ಪ್ರೋಸೆಸ್ ಆಗತ್ತೆ. ಆಯಿಲ್ ಎಕ್ಸ್ಟ್ರಾಕ್ಟ್ ಆದಾದ್ಮೇಲೆ ಈ ಹಿಂಡಿನ ನೀವು ತೆಗಿತಾ ಇದ್ದಿದ್ ನಾನ್ ನೋಡ್ದೆ. ಈ ಈ ಹಿಂಡಿನ ಏನ್ ಮಾಡ್ತೀರಾ ಇದನ್ನ? ಇದರಿಂದ ಏನ್ ಉಪಯೋಗ ಆಗತ್ತೆ?
ಇದು ಆ, ಹಸುಗಳಿಗೂ ತುಂಬಾ ಒಳ್ಳೇದು.
ಓಕೆ.
ಹಸುಗಳಿಗೆ ಇದನ್ನ ಆ, ನೆನೆಸ್ಬಿಟ್ಟು ಇಡ್ತಾರೆ ಫುಡ್ ಆಗಿ.
ಹ್ಮ್ ಓಕೆ. ಹ್ಮ್
ಮತ್ತೆ ಇದನ್ನ ಗಿಡಗಳಿಗೂ ಕೂಡ ಹಾಕ್ತಾರೆ. ಆಯುರ್ವೇದಿಕ್ ಅಂಶ ಇರೋದ್ರಿಂದ ಗಿಡಗಳಿಗೆ ತುಂಬಾನೇ ಒಳ್ಳೇದಿದು.
ಹಾ, ಓಕೆ.
ಸೊ ಗಿಡಕ್ಕೂ ಗೊಬ್ಬರ ತರಾನು ಹಾಕ್ತಾರೆ, ಮತ್ತೆ ಹಸುವಿಗೂ ಕೂಡ ಇದನ್ನ ಹಾಕ್ತಾರೆ.
ಹಾ, ಹಸುವಿಗೂ ಕೂಡ ಅಂದ್ರೆ ಯಾವ ತರ ಹಸುವಿಗೆ ಯೂಸ್ ಮಾಡಿದ್ರೆ ಏನ್ ಏನ್ ಅದರಿಂದ ಯೂಸ್ ಆಗುತ್ತೆ?
ಅಂದ್ರೆ ಈಗ ಅದು ಕೆಲವು ಏನಾದ್ರೂ ಇನ್ಫೆಕ್ಷನ್ ಇದ್ರೆ ಅದೆಲ್ಲ ಕ್ಲಿಯರ್ ಆಗುತ್ತೆ. ಎಳ್ಳಿಂಡಿ ಇದು ಸ್ಪೆಷಲಿ, ಸೊ ಕ್ಲಿಯರ್ ಆಗುತ್ತೆ.
ಹಾ,
ಮತ್ತೆ ಹಾಲು ಕೂಡ ತುಂಬಾ ಚೆನ್ನಾಗಿ ಕೊಡುತ್ತೆ.
ಹಾಲು ತುಂಬಾ ಚೆನ್ನಾಗ್ ಬರುತ್ತೆ ಈ ಹಿಂಡಿ.
ಯಾಕೆಂದ್ರೆ ನಾವು ಕೂಡ ಆ ಹಾಲ್ನ ಕುಡಿಯೋದ್ರಿಂದ ಹೆಲ್ತ್ ತುಂಬಾ ಒಳ್ಳೇದಿರುತ್ತೆ ನಮ್ಗೂ.
ಹಾ, thank you so much madam. ನಿಮ್ಮ ಈ ಗಾಣದ ಎಣ್ಣೆ ಪ್ರೋಸೆಸ್ ನ ಯಾವ ರೀತಿ ಆಗತ್ತೆ ಮತ್ತೆ ಈ ಮಿಷಿನರೀಸ್ ಬಗ್ಗೆ ಎಲ್ಲ ನೀವು ತಿಳಿಸ್ಕೊಟ್ರಿ, ಹಾಗೆ ಪ್ರೋಸೆಸ್ ಎಲ್ಲ ಹೇಗ್ ನಡೆಯುತ್ತೆ ಅಂತ ಎಲ್ಲ ತಿಳಿಸ್ಕೊಡ್ತಾ ಇದ್ರಿ. ನಮ್ಮ praja shakthi TV ಕಡೆಯಿಂದ ನಿಮ್ಗೆ ಧನ್ಯವಾದಗಳು.
Thank you so much.
ಅಮ್ಮ, ನಿಮ್ಮ ಮಗ ಸೊಸೆ ಇಷ್ಟೆಲ್ಲ ಮಾಡ್ತಾ ಇದಾರೆ, ಗಾಣದ ಎಣ್ಣೆ ಬಗ್ಗೆ ಇಷ್ಟು ತಿಳ್ಕೊಂಡು ಜನರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಈ ತರ ಮಾಡ್ತಾ ಇದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಅಮ್ಮ ನೀವು?
ಆ, ನಾನೊಂದು ಎಳೆರಾಂಪುರ ಅಂತ ಹಳ್ಳಿ.
ಹ್ಮ್
ನನಗೆ ಮೂರ್ ಜನ ಗಂಡ್ಮಕ್ಳು.
ಹ್ಮ್
ಆ ದೊಡ್ಡ ಮಗ ಅಮೇರಿಕ, ಅಲ್ಲಿ ಹಳ್ಳಿಲೇ ಓದಿಸಿ ಮಾಡಿ ಆ ಮೂರು ಮಕ್ಕಳು ನನಗೆ ಗಂಡ್ ಮಕ್ಳು.
ಓಕೆ. ಹ್ಮ್
ಆ ಅಮೇರಿಕದಲ್ಲಿ ಒಬ್ಬಿದ್ದ, ಅವನ ಹೆಂಡತಿ ಎಸ್ I T ಕಾಲೇಜ್ನಲ್ಲಿ ಪ್ರೊಫೆಸರು.
ಓಕೆ.
ಆಮೇಲೆ ಎರಡನೇ ಸೊಸೆ ಟೀಚರು, ಮಗ ಎಸ್ ಪಿ ಆಫೀಸ್ನಲ್ಲಿ ಕೆಲಸದಲ್ಲಿದ್ದಾನೆ.
ಹ್ಮ್ ಹ್ಮ್ ಓಕೆ.
ಆಮೇಲೆ ಈ ಮಗ reporter, B T V reporter.
ಹ್ಮ್ Okay.
ಈ ಸೊಸೆ ಮಾತ್ರ ಕೆಲಸ ಇರ್ಲಿಲ್ಲ, ವೇಸ್ಟ್ ಮಾಡ್ತಾ ಇದ್ಲು, ಮಾಡ್ತಾ ಇದ್ಲು.
ಓಕೆ. ಟೈಮ್ ವೇಸ್ಟ್ ಮಾಡ್ತಾ ಇದ್ರು. ಓಕೆ.
ನಾನು ಎಳೆರಾಂಪುರದಲ್ಲಿ ಮಿಷಿನರಿಗಳು ಹಾಕೊಂಡಿದ್ದೆ.
ಹ್ಮ್
ಏನ ರುಬ್ಬೋದು ಗ್ರೈಂಡರು, ರಾಗಿ ಮಿಲ್ಲು, ಸೀಗೆಕಾಯಿ ಮಿಲ್ಲು, ಮಾಡೋ ಮಿಲ್ಲು ಎಲ್ಲ ಹಾಕೊಂಡಿದ್ದೆ.
ಹ್ಮ್ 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 ಹ್ಮ್
ನಮ್ಮ ಯಜಮಾನ್ರು ಇರ್ಲಿಲ್ಲ, ನನಗೆ ತುಂಬಾ ಕಷ್ಟ ಮೂರ್ ಮಕ್ಕಳನ್ನ ಓದ್ಸಕ್ಕೆ ಬರ್ಸಕ್ಕೆ.
ಹ್ಮ್
ಯೋಚನೆ ಮಾಡಿ ದನ ಕರ ಎಲ್ಲ ಮೇಯಿಸಿ ಮಾಡಿ ಎಲ್ಲ ಮಾಡಿದೆ, ಎಲ್ಲ ಯಾವ್ದು ಸರೋಗ್ಲಿಲ್ಲ, ಕಷ್ಟ ಆಗ್ತಿತ್ತು.
ಹ್ಮ್ ಹ್ಮ್
ಈ ಮಿಷಿನರಿಗಳು ಬ್ಯಾಂಕ್ನಲ್ಲಿ ಲೋನ್ ತಗೊಂಡೆ, ಎಳೆರಾಂಪುರದ ಬ್ಯಾಂಕ್ನಲ್ಲೇ ಲೋನ್ ತಗೊಂಡು ಎಲ್ಲ ಮಾಡಿದೆ.
ಹ್ಮ್ ಓಕೆ. ಹ್ಮ್ ಹ್ಮ್
ಮಕ್ಕಳನ್ನೆಲ್ಲ ವಿದ್ಯಾವಂತರನ್ನ ಮಾಡಿದೆ.
ಹ್ಮ್
ಸೊಸೆದಿರ್ನೆಲ್ಲ ಒಳ್ಳೊಳ್ಳೆ ಸೊಸೆದಿರ್ನ ತಗೊಂಬಂದೆ.
ತಗೊಂಬಂದು ಕೆಲ್ಸಕ್ಕೆ ಕಳ್ಸಿದ್ರಿ.
ಐದ್ ಜನ ಮೊಮ್ಮಕ್ಳು ಚೆನ್ನಾಗಿ ಓದ್ತಾ ಇದ್ದಾರೆ.
ಹ್ಮ್
ಚೆನ್ನಾಗಿ first year P U C, second year P U C, S L C ಹಿಂಗೆಲ್ಲ ಮಕ್ಳುಗಳು ಮೊಮ್ಮಕ್ಳು ಐದ್ ಜನನು ಓದ್ತಾರೆ.
ಹ್ಮ್
ನಾಲ್ಕು ಜನ ಗಂಡ್ ಮಕ್ಳು, ಮೊಮ್ಮಕ್ಳು, ಗಂಡ್ ಮಕ್ಳು, ಒಂದು ಹೆಣ್ಮಗು ಐತೆ.
ಹ್ಮ್ ಹ್ಮ್ ಓಕೆ.
ಆ ಚೆನ್ನಾಗಿದ್ದಾರೆ. ಆಮೇಲೆ
ಓಕೆ, ಈಗ ನಿಮ್ಮ ಮಗ ಸೊಸೆ ಇದ್ ಮಾಡ್ತಾ ಇರೋದ್ರಿಂದ ನಿಮ್ಗೆ ಎಷ್ಟು ಖುಷಿ ಇದೆ?
ಹಾ ಇದು ಅಯ್ಯೋ ತುಂಬಾ ಖುಷಿ.
ಹಾ.
ಈ ಸೊಸೆ ಮಾಡ್ತಾ ಮನೇಲೇ ಇದ್ಲು, ಓದ ಕಳಿಸ್ತೀನಿ ಕೆಲ್ಸ ಕಳಿಸ್ತೀನಿ ಅಂತ ಮನಸ್ಸಿನಲ್ಲಿ ಇಟ್ಕೊಂಡಿದ್ರು.
ಹ್ಮ್ ಹ್ಮ್
ನಾನೇನ್ ಮಾಡ್ದೆ, ಅಲ್ಲೆಲ್ಲ ಮಾಡ್ತಾ ಇದ್ನಲ್ಲ ಅದ್ ನೋಡಿ ಇದನ್ನ ಹಾಕೊಟ್ಟೆ.
ಹ್ಮ್ ಹ್ಮ್
ಅವ್ರಿಬ್ಬರಿಗಿಂತಲೂ ಚೆನ್ನಾಗಿ ಸಂಪಾದನೆ ಮಾಡ್ತಾವ್ರೆ ಸೊಸೆ.
ಇಬ್ರಿಗಿಂತಲೂ ತುಂಬಾ ಖುಷಿ ಇದೆ ನಿಮ್ಗೆ.
ಅಯ್ಯೋ ತುಂಬಾ ಖುಷಿ. ಆಮೇಲೆ ಎಲ್ಲಾ ಹೆಣ್ಮಕ್ಳು ಅಷ್ಟೇನೆ, ವೇಸ್ಟ್ ಮಾಡ್ಬಾರ್ದು, ಮನೆಯಲ್ಲಿ ಕುತ್ಕೊಂಡು ವೇಸ್ಟ್ ಮಾಡಕ್ ಹೋಗ್ಬಾರ್ದು.
ಹ್ಮ್ ಹ್ಮ್ ಟೈಮ್ ವೇಸ್ಟ್ ಮಾಡ್ಬಾರ್ದು.
ಹಾ, ಇವತ್ತು ಇದೆಲ್ಲ ಮಾಡಿದ್ಕೆ ನಾನು ಮಕ್ಕಳನ್ನೆಲ್ಲ ಒಳ್ಳೆ ಎಜುಕೇಶನ್ ತಂದಿದ್ದೀನಿ.
ಹ್ಮ್ ಹ್ಮ್
ಮೊಮ್ಮಕ್ಳು ಮಕ್ಳು ಸೊಸೆದಿರೆಲ್ಲ ಚೆನ್ನಾಗಿದ್ದಾರೆ. ಬೇರೆ ಹೆಣ್ಮಕ್ಳೆಲ್ಲ ದುಡಿಬೇಕು, ವೇಸ್ಟ್ ಮಾಡ್ಬಾರ್ದು, ವೇಸ್ಟ್ ಮಾಡ್ಲೇಬಾರ್ದು.
ಹೌದು, ಟೈಮ್ ವೇಸ್ಟ್ ಮಾಡ್ಬಾರ್ದು ಯಾವಾಗ್ಲೂ ಅಷ್ಟೇ.
ಆಮೇಲೆ ಒಳ್ಳೇದು ಇರ್ತಾರೆ, ಕೆಟ್ಟವರು ಇರ್ತಾರೆ, ಗಂಡದಿರು ಸರಿ, ನಮ್ಮ ಯಜಮಾನ್ರು ಸರಿ ಇರ್ಲಿಲ್ಲ.
ಹ್ಮ್ ಓಕೆ.
ಆ ಇಷ್ಟೆಲ್ಲ ಮಾಡಿದ್ದೀನಿ, ನನ್ಗೆ ಖುಷಿ.
ಹ್ಮ್
ಇವಾಗ ಇವರೆಲ್ಲ ಮಕ್ಳು ಚೆನ್ನಾಗಿರೋದ್ರಿಂದ, ಸೊಸೆದಿರು ಚೆನ್ನಾಗಿರೋದ್ರಿಂದ ಭಾರಿ ಖುಷಿ ನನ್ಗೆ.
ಹ್ಮ್ ಹ್ಮ್ ನಿಮಗೆ ತುಂಬಾ ಖುಷಿ ಇದೆ.
ಮಗ ಕಂಪ್ನಿ ಓಪನ್ ಮಾಡಿದ್ದಾನೆ, ದೊಡ್ಡ ಮಗ ಇಲ್ಲೇನೆ, ಚೆನ್ನಾಗಿದ್ದಾರೆ ಎಲ್ಲ.
ಹ್ಮ್ ಹ್ಮ್ ಚೆನ್ನಾಗಿದೆ, ನಿಮಗೆ ಖುಷಿ ಇದೆ ಈ ಒಂದು ಕೆಲಸದಿಂದ.
ಹ್ಮ್ ಎಲ್ಲ ಅಯ್ಯೋ ಹ್ಞೂನ್ರಿ, ಈ ಖುಷಿ ಇದರಿಂದಲೇ ರೀ ನಮ್ ಜೀವನ, ಇದರಿಂದಲೇ ಜೀವನ.
ಓಕೆ ಓಕೆ.
ಆದ್ರೆ ನಮ್ಮ ಮಾವರು ಪೊಲೀಸ್ ಡಿಪಾರ್ಟ್ಮೆಂಟ್ ನಲ್ಲಿ ಇದ್ರು, ಅವರು ರೈಲ್ವೆ ಪೊಲೀಸು, ನಮ್ಮ ಯಜಮಾನ್ರು ಸಿವಿಲ್ ಪೊಲೀಸು, ಮಗ ರಿಸರ್ವ್ ಪೊಲೀಸು, ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ನಲ್ಲಿ.
ಹ್ಮ್ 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 ಹ್ಮ್
ಅದ್ರಲ್ಲೂ ನಾವು ಅನ್ನ ತಿಂದಿದೀವಿ, ಅಲ್ಲಿ ಇವುಗಳಲ್ಲೂ ಅನ್ನ ತಿಂದಿದ್ದೀವಿ.
ಹೌದು. ಓಕೆ.
ಇದನ್ನ ಇವೆಲ್ಲ ನನ್ನ ಮಕ್ಕಳನ್ನ, ಮೊಮ್ಮಕ್ಳು, ಸೊಸೆದಿರ್ನ ವಿದ್ಯಾವಂತನ ಮಾಡೋದು ಮಾಡ್ತಾ ಇದ್ದೀವಿ.
ಹಾ, ಮಾಡ್ತಾ ಇದೆ. ಓಕೆ
ಹಾ, ತುಂಬಾ thanks. ಅದು ಸೊಸೆದ ಹೆಣ್ಣು ಮಕ್ಳು ಮಾತ್ರ ದುಡಿಬೇಕ್ರಿ, ವೇಸ್ಟ್ ಮಾಡ್ಬಾರ್ದ್ರಿ, ವೇಸ್ಟ್ ಮಾಡ್ಬಾರ್ದು.
ಓಕೆ ಓಕೆ. ಟೈಮ್ ಮಾತ್ರ ವೇಸ್ಟ್ ಮಾಡಬಾರ್ದು ಯಾವುದೇ ಕಾರಣಕ್ಕೂ ಹೆಣ್ಮಕ್ಳು.
ಹಾ, ಗಂಡನ್ನೇ ಮುಂದೆ ಇಟ್ಕೊಂಬಾರ್ದು, ಆ ಕಷ್ಟಪಟ್ಟು ದುಡಿಬೇಕು.
ಹ್ಮ್ ಹ್ಮ್
ಹಾ, ತುಂಬಾ ಖುಷಿ.
ಹಾಂ ಸರ್, ನಾವು ಈ ಎರಡು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀವಿ ಎಣ್ಣೆನ. ಇದು ನಮಗೆ ಏನೋ ಅಂದರೆ ಡಾಕ್ಟ್ರು ಜಯದೇವದಲ್ಲಿ ಹೇಳಿದ್ದು ಹಾರ್ಟ್ಗೆಲ್ಲ ತುಂಬ ಒಳ್ಳೆಯದು ಅಂತಂತ ಹೇಳಿದ್ದಕ್ಕೆ ಅವತ್ತಿಂದ ತಂದು ತಗೊಂಡು ಯೂಸ್ ಮಾಡ್ತಾ ಇದ್ದೀವಿ. ಅವತ್ತಿಂದ ನಮಗೇನು ಪ್ರಾಬ್ಲಮ್ ಇಲ್ಲ. ಹಂಗಾಗಿ ನಾವು ಇದನ್ನೇ ಕೊಬ್ಬರಿ ಎಣ್ಣೆನೇ ಉಪಯೋಗಿಸ್ತಾ ಇದ್ದೀವಿ.
ಇವರು ಇವಾಗ ತಗೊಳಕ್ ಬರ್ತಾ ಇದ್ದೀರಾ, ಇವ್ರದ್ದು ಕ್ಲೀನ್ನೆಸ್ ಆಗಲಿ ಅದ್ರ ಬಗ್ಗೆ
ಹಾಂ, ಇಲ್ಲ, ತುಂಬ ಚೆನ್ನಾಗಿದೆ ಇಲ್ಲಿ, ತುಂಬ ಚೆನ್ನಾಗಿದೆ ಎಣ್ಣೆ, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಎರಡು ವರ್ಷದಿಂದ ನೀವು ಯೂಸ್ ಮಾಡ್ತಾ
ನಾವು ಎರಡು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀವಿ.
ನೋಡಿದ್ರಲ್ಲ ವೀಕ್ಷಕರೇ, ಗಾಣದ ಎಣ್ಣೆಯಿಂದ ಏನೇನೆಲ್ಲ ಉಪಯೋಗ ಆಗುತ್ತೆ, ಅದನ್ನೆಲ್ಲ ಯಾವ ರೀತಿ ಪ್ರೊಸೀಜರ್ ಮಾಡ್ತಾರೆ ಅಂತ ಹೇಳಿ ಇವತ್ತಿನ ಸಂಚಿಕೆಯಲ್ಲಿ ತಿಳ್ಕೊಂಡ್ವಿ. ನೋಡ್ತಾ ಇರಿ praja shakthi TV, ಇದು ನಿಮ್ಮ ಧ್ವನಿ.